ನಮ್ಮೂರಿನ ನನ್ನ ಮಿತ್ರರಾದಂಥ ತರಕಾರಿ ಮುಕ್ತಿಯಾರ್ ಸಾಹೇಬರು ಈ ರಂಜಾನ್ ಹಬ್ಬದ ಪ್ರಯುಕ್ತ ಹರೀರಾ ಮತ್ತು ಖರ್ಜೂರಗಳನ್ನು ತಂದುಕೊಟ್ಟಿದ್ದಾರೆ. ಈ ಹರೀರಾದ ಮೂಲ ಮೊರೊಕ್ಕೋ ದೇಶ ಮತ್ತು ಆಲ್ಜೇರಿಯಾ ಅಂತೆ. ಮುಸ್ಲಿಮರು ರಂಜಾನ್ನಲ್ಲಿ ಉಪವಾಸ ಬಿಡಬೇಕಾದ್ರೆ, ಯಹೂದಿಗಳು ಯೋಮೋ ಕಿಪ್ಪೂರ್ ಎಂಬ ಸಮಯದಲ್ಲಿ ಉಪವಾಸ ಬಿಡಬೇಕಾದ್ರೆ ಇದನ್ನು ಬಳಸ್ತಾರೆ, ಉಪಯೋಗಿಸ್ತಾರೆ. ಈ ಹರೀರಾದಲ್ಲಿ ಒಣ ಹಣ್ಣುಗಳನ್ನು, ಗಸಗಸೆಯನ್ನು, ಹಾಲು, ತುಪ್ಪಗಳನ್ನು ಬಳಸಿ ಭಾರತೀಯರು ಮಾಡ್ತಾರೆ. ಅದೇ ರೀತಿ ಬೇರೆ ದೇಶಗಳಲ್ಲಿ ಹರೀರವನ್ನು ಮಾಂಸಾಹಾರವನ್ನು ಕೂಡ ಬಳಸಿ ಮಾಡುವಂಥ ಪದ್ಧತಿ ಇದೆ. ಯಹೂದಿ ಆಹಾರದ ಇತಿಹಾಸಕಾರ ಗಿಲ್ ಮಾರ್ಕ್ಸ್ ಪ್ರಕಾರ ಹರೀರಾ ಆಲ್ ಅಂಡಲಸ್ನಲ್ಲಿ ಹುಟ್ಟುತ್ತಂತೆ. ಹಾಗಾಗಿ ಈ ಹರೀರಾದ ಬಗ್ಗೆ ಹಲವು ಕಥೆಗಳಿದ್ದರೂ ಕೂಡ ಭಾರತದಲ್ಲಿ ಹರೀರವನ್ನು ರಂಜಾನ್ನಲ್ಲಿ ಮುಸ್ಲಿಮರು ಹೆಚ್ಚು ಬಳಸ್ತಾರೆ. ಇದೊಂದು ಆರೋಗ್ಯಕರ ಪೇಯ ಆಗಿದೆ. ಹಾಗಂತ ಇದನ್ನು ವರ್ಷ ಪೂರ್ತಿನೂ ಕೂಡ ಬಳಸ್ಬೋದು. ಹರೀರ ತಯಾರಿ ಕೂಡ ಬಹಳ ಸರಳವಾಗಿದೆ. ಹರೀರಾದ ತಯಾರಿಯ ರೆಸಿಪಿಯನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಇಟ್ಟಿದ್ದೀನಿ. ಮುಕ್ತಿಯಾರ್ ಸಾಹೇಬರು ತಂದುಕೊಟ್ಟ ಹರೀರ ಬಹಳ ರುಚಿಕರವಾಗಿತ್ತು. ಈ ಪೇಯವನ್ನು ನಾವೆಲ್ಲರೂ ಕೂಡ ಇವತ್ತು ಸೇವಿಸಿದ್ದೀವಿ. ನಮ್ಮ ಇಡೀ ಸಿಬ್ಬಂದಿ ವರ್ಗದವ್ರಿಗೆ ಕೂಡ ಹರೀರ ಅವ್ರು ತಂದು ಕೊಟ್ಟಿದ್ದಾರೆ. ಹರೀರ ತಂದು ಕೊಟ್ಟಂಥ ತರಕಾರಿ ಮುಕ್ತಿಯಾರ್ ಸಾಹೇಬರಿಗೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಹರಿಸುತ್ತಾ ಹರೀರದ ಈ ಕತೆ ನಿಮ್ಮೆದುರಿಗೆ ಇಟ್ಟಿದ್ದೀನಿ. ಇಲ್ಲಿದೆ ನೋಡಿ ಹರೀರ ಹೇಗಿದೆ ನನ್ನ ಆಫೀಸ್ ಟೇಬಲ್ ಮೇಲೆ ನೋಡಿ.